ಸರ್ ನಮಸ್ತೆ.
ಹಾಂ, ನಮಸ್ತೆ ಸರ್.
ಸರ್ ತಮ್ಮ ಹೆಸರು?
ನಮ್ಮ ಹೆಸರು ಶಾಹಿದ್ ಸರ್.
ಶಾಹಿದ್ ಅವರು. ಸರ್ ಶಾಪ್ ನೇಮ್ ಏನಿದೆ?
ನಮ್ಮ shop name Jute Cottage.
Jute Cottage. Sir address ಎಲ್ಲಿ ಇದೆ?
ಇದು Jayanagar 9th Block, Ragi Gudda Arch opposite ನಮ್ಮದು.
Jayanagar 9th block. Okay sir, ಯಾವ ಥರ ಪ್ರಾಡಕ್ಟ್ ಸಿಗುತ್ತೆ ನಿಮ್ಮಲ್ಲಿ?
ನಮ್ಮದು ಮೋಸ್ಟ್ಲಿ ಹ್ಯಾಂಡಿಕ್ರಾಫ್ಟ್ ಇದೆ.
Handicraft,
ಹೌದು, ಮೋಸ್ಟ್ಲಿ ಹ್ಯಾಂಡಿಕ್ರಾಫ್ಟ್ ಇದೆ, ಈಕೋ ಫ್ರೆಂಡ್ಲಿ.
eco friendly.
ಹೌದು.
ಸೊ ಯಾವ ಥರ ಪ್ರಾಡಕ್ಟ್ ಇದೆ ತೋರಿಸ್ಬೋದಾ?
ನೋಡಿ ಸರ್, ಇದು ನಮ್ಮದು ಕ್ಲಾತ್ ಬ್ಯಾಗ್ ಇದೆ. ಇದೆಲ್ಲ ಹ್ಯಾಂಡ್ ಮಾಡಿದ್ದು ಇದು.
ಇದೆಲ್ಲ ಹ್ಯಾಂಡ್ ಮೇಡ್.
ಹೌದು, ಇದೆಲ್ಲ ಹ್ಯಾಂಡಿಕ್ರಾಫ್ಟ್ ಇದೆಲ್ಲ. ಆ ಥರ ಇದು ಆರ್ಟಿಫಿಷಿಯಲ್ ಇದೆಲ್ಲ ನೋಡಿ, ಈ ಥರ ಜ್ಯುವೆಲ್ರೀಸ್ ಇದೆ.
ಹ್ಞೂ
ಇದೆಲ್ಲ ಹ್ಯಾಂಡ್ ಮೇಡ್ ಜ್ಯುವೆಲ್ರಿ ಇದೆಲ್ಲ.
ಹ್ಞೂ ಹ್ಞೂ
ಇದು ಬ್ರೇಸ್ಲೆಟ್ಸ್ ಇದೆ. ಆಮೇಲೆ ಇದು ಟೆರಾಕೋಟೆ ಜ್ಯುವೆಲ್ರೀಸ್ ಇದೆ ಈ ಥರದ್ದು.
ಹ್ಞೂ ಹ್ಞೂ
ಇದೆಲ್ಲ ಫುಲ್ ಹ್ಯಾಂಡ್ ಮಾಡಿದ್ದು, ಇದು ಫುಲ್ ಹ್ಯಾಂಡ್ ಮಾಡಿದ್ದು.
ಹ್ಞೂ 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 ಹ್ಞೂ
ಆಮೇಲೆ ಇದರಲ್ಲಿ ಸ್ಮಾಲ್ ಸೈಜ್ನೂ ಇದೆ, ಈ ಥರದ್ದು ಇದೆ.
ಹ್ಞೂ ಹ್ಞೂ
ಆಮೇಲೆ ನೋಡಿ, ಇದು ಯುನೀಕ್ ಇದೆ ಸ್ವಲ್ಪ, ಮಿರರ್ ವಿತ್ ಕೋಂಬ್ ಇದು ಸ್ವಲ್ಪ ಯೂನಿಕ್ ಐಟಮ್ ಇದು.
ಓ ಮಿರರ್. ಹ್ಞೂ ಹ್ಞೂ
ಇದು ಬೇರೆ ಕಡೆ ನಿಮಗೆ ಸಿಗಲ್ಲ ಈ ಥರದ್ದು, ನಮ್ಮ ಹತ್ರ.
ಓಕೆ,
ಆಮೇಲೆ ಈ ಥರದ್ದು ಶಾಂತಿ ನಿಕೇತನ್ ಲೆದರ್ದು ಇದು ಫುಲ್ ಹ್ಯಾಂಡಿಕ್ರಾಫ್ಟ್ ಇದೆಲ್ಲ.
ಒಳ್ಳೆದಾರ. ಹ್ಞೂ ಹ್ಞೂ
ಆಮೇಲೆ ಈ ಥರದ್ದು ಒಂದು ಬ್ಯಾಗ್ ಇದೆ ನೋಡಿ, ಬಟುವ ಥರದ್ದು, ಬಟುವ ಇದು ಜೂಟ್ ಬ್ಯಾಗ್ದು ನಮ್ಮದು.
ಹಾಂ. ಓ ಓಕೆ, ಬಟ್ವಾ ಥರ.
ಹೌದು,
ಓಕೆ
ಇದು ತುಂಬ ನಮ್ಮದು ಫಾಸ್ಟ್ ಮೂವಿಂಗ್ ಐಟಮ್ ಇದೆಲ್ಲ.
ಓಕೆ.
ಆಮೇಲೆ ಈ ಥರದ್ದು ಸ್ಟೋಲ್ಸ್ ಇದೆ,
ಹ್ಞೂ ಹ್ಞೂ
ಇದು ಲೇಡೀಸು ಸ್ಟಾಲ್ಸ್ ಇದೆ ಇದು.
ಓಕೆ.
ಆಮೇಲೆ ಈ ಥರದ್ದು ನೋಡಿ, ಫಾರಿನ್ ಕಸ್ಟಮರ್ ಬಂದರೆ ಈ ಥರದ್ದು ಐಟಮ್ ತೊಗೊಳ್ತಾರೆ. ಎಲ್ಲ ಫುಲ್ ಎಲಿಫೆಂಟ್ ನಮ್ಮದು ಎಲ್ಲಿ ಹ್ಯಾಂಡಿಕ್ರಾಫ್ಟ್ ಇದೆಲ್ಲ.
Handicraft.
ಹೌದು ಸರ್, ಇದು ಫುಲ್ ಹ್ಯಾಂಡಿಕ್ರಾಫ್ಟ್ ಇದೆಲ್ಲ.
ಓಕೆ. ಹ್ಞೂ ಹ್ಞೂ
ಇಲ್ಲ ಅಂದರೆ ಒಂದು ಜೂಟ್ ವಾಲೆಟ್ನೂ ಇದೆ ಜೆಂಟ್ಸ್ದು ಈ ಥರದ್ದು. ಇದರಲ್ಲಿ 3-4 ಪ್ಯಾಟರ್ನ್ಸ್ ಇದೆ ಇದರಲ್ಲಿ, ಬೇರೆ ಬೇರೆ ಟೈಪ್ಸ್ ಇದೆ.
ಓ
ಈ ಥರದ್ದು ಇದೆ, ಇದು 2 ಫೋಲ್ಡ್, ಇದು 3 ಫೋಲ್ಡ್, ತುಂಬ ಐಟಮ್ಸ್ ಇದೆ ಈ ಥರದ್ದು.
ಹ್ಞೂ ಹ್ಞೂ ಇದು ಕೂಡ ಜೂಟಲ್ಲೇ?
ಹೌದು, ಇದು ಎಲ್ಲ ಜೂಟು. ಆಮೇಲೆ ಈ ಥರದ್ದು ಲೇಡೀಸು ಎಲ್ಲ ವಾಲೆಟ್ಸ್ ಇದೆ ಈ ಥರದ್ದು.
ಇದು ಜೂಟಲ್ಲೇನಾ?
ಇದು ಕಾಟನ್ದು, ಇದು ಜೂಟ್ ಇಲ್ಲ, ಇದು ಕಾಟನ್ದು.
ಕಾಟನ್. ಓಕೆ
ಇದು ತುಂಬ ವೆರೈಟೀಸ್ ಬರುತ್ತೆ ಇದಕ್ಕೆ, ತುಂಬ ವೆರೈಟೀಸ್ ಇದೆ ಇದರಲ್ಲಿ.
ಓಕೆ. ಇದರಲ್ಲೂ ವೆರೈಟೀಸ್ ಇದೆ.
ಸ್ಮಾಲ್ ಸೈಜ್ ಇದೆ, ದೊಡ್ಡದು ಇದೆ, ತುಂಬ ವೆರೈಟೀಸ್ ಇದೆ ಇದರಲ್ಲಿ.
ಹ್ಞೂ ಹ್ಞೂ
ಆಮೇಲೆ ಇದು ನೋಡಿ ಸರ್, ಇದು ಎಲ್ಲ ಫ್ರಿಜ್ ಮ್ಯಾಗ್ನೆಟ್ ಇದೆಲ್ಲ.
ಫುಲ್ ಹ್ಯಾಂಡ್ ಮಾಡಿದೆಲ್ಲ.
ಓ, ಹ್ಯಾಂಡ್ ಮೇಡಾ?
ಹೌದು, ಎಲ್ಲ ಫುಲ್ ಹ್ಯಾಂಡ್ ಮಾಡಿದ್ದೆಲ್ಲ ಹ್ಯಾಂಡಿಕ್ರಾಫ್ಟ್ ಇದು.
ಓಕೆ.
ನಮ್ಮ ಇಂಡಿಯನ್ ಪ್ರಾಡಕ್ಟ್ ಇದೆಲ್ಲ. ಇದರ ಹೌದು, ಇದೆಲ್ಲ ನೋಡಿ ಇದು.
ಇಂಡಿಯನ್ ಪ್ರಾಡಕ್ಟು. ಏನು ವುಡ್ ಅಲ್ಲ?
ಹಾಂ, ವುಡ್ ಇದೆಲ್ಲ ವುಡ್ ಇದು, ಇದೆಲ್ಲನೂ ವುಡ್ ಇದೆ ನೋಡಿ ಸರ್.
ಹಾಂ ಹಾಂ.
ಹ್ಞೂ,
ಓ, ಮೈಸೂರು ರೋಸ್ ವುಡ್ಡು.
ಮೈಸೂರು ರೋಜ್ ವುಡ್ಡಿನ ಇದು ಇದೆ ಈ ಥರದ್ದು.
ಹ್ಞೂ ಹ್ಞೂ. ಓಕೆ.
ಆಮೇಲೆ ಒಂದು ಕಾಪರ್ದು ಇದೆ ನೋಡಿ ಸರ್, ಇದು ಕಾಪರ್ದು.
ಓ, ಇದು ಕಾಪರು ಇದೆ.
ಹ್ಞೂ, ಕಾಪರ್ ಎಲಿಫೆಂಟ್ ಇದು, ಫುಲ್ ಪ್ಯೂರ್ ಕಾಪರ್ ಇದು.
ಹ್ಞೂ ಹ್ಞೂ. ಸೂಪರ್.
ಇದು ತುಂಬ ಫಾಸ್ಟ್ ಮೂವಿಂಗ್ ನಮ್ಮದು ಇದೆಲ್ಲ.
ಹ್ಞೂ ಹ್ಞೂ.
ಆಮೇಲೆ ಈ ಥರದ್ದು ನೋಡಿ ಮಾಸ್ಕ್ ಇದೆ, ಎಲ್ಲ ವಾಲ್ ಹ್ಯಾಂಗಿಂಗ್, ವಾಲ್ ಡೆಕೋರೇಷನ್ಗೆ ಇದೆಲ್ಲ.
ಹಾಂ ಹಾಂ.
ಇದೆಲ್ಲ ಆ್ಯಂಡ್ ಈ ಥರದ್ದು ವಾಲ್ ಫ್ರೇಮ್ ಇದೆ ಎಲ್ಲ.
ವಾಲ್ ಫ್ರೇಮ್ ಇದೆ,
ಹೌದು, ಈ ಥರದ್ದು ವಾಲ್ ಫ್ರೇಮ್ ಇದೆ. ಆಮೇಲೆ ಈ ಥರದ್ದು ಕ್ಲಾಕ್ಸ್ ಇದೆ ನೋಡಿ.
ಕ್ಲಾಕ್ಸ್ ಇದೆ.
ಹೌದು,
ಇದು ಕೂಡ ಕಂಪ್ಲೀಟ್ ಹ್ಯಾಂಡ್ ಮೇಡನಾ?
ಎಲ್ಲ ಫುಲ್ ಕಂಪ್ಲೀಟ್ ಇದು ಹ್ಯಾಂಡ್ ಮಾಡಿದ್ದು, ಎಲ್ಲನೂ ಫುಲ್ ಕಂಪ್ಲೀಟ್ ಹ್ಯಾಂಡ್ ಮಾಡಿದ್ದು.
ಓಕೆ.
ಇದರಲ್ಲಿ ಕೀ ಹ್ಯಾಂಗರ್ಸ್ನೂ ಇದೆ ನೋಡಿ, ಇದೆಲ್ಲ ಹ್ಯಾಂಡ್ ಮಾಡಿದ್ದು. ಇದು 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 ಒಂದು ವುಡನ್ ಮಾಸ್ಕ್ ಇದೆ ಈ ಥರದ್ದು, ಆಫ್ರಿಕನ್ ವುಡನ್ ಮಾಸ್ಕ್ ಈ ಥರದ್ದು ಇದೆ.
ಹ್ಞೂ ಹ್ಞೂ. ಮತ್ತು ಕ್ಲಾಕ್ ಇದೆ.
ಒಂದು ಈ ಥರದ್ದು ಮ್ಯಾಟ್ ಬರುತ್ತೆ, ಜೂಟ್ ಮ್ಯಾಟ್ ಇದೆಲ್ಲ, ಜೂಟ್ ಟೇಬಲ್ ಮ್ಯಾಟ್ ಇದು.
ಓ, ಮ್ಯಾಟ್ ಇದೆ, ಟೇಬಲ್ ಮ್ಯಾಟ್ ಇದೆ.
ಹೌದು, ಇದು ಜೂಟ್ ಟೇಬಲ್ ಮ್ಯಾಟ್ ಇದು.
ಓಕೆ.
ಇದು ಇನ್ನೂ ವೆರೈಟಿ ಸಿಗುತ್ತೆ, 3-4 ವೆರೈಟೀಸ್ ಇನ್ನೂ ಇದೆ.
ಇದು ತುಂಬ ವೆರೈಟೀಸ್ ಇದೆ.
ಹಾಂ, ಇದರಲ್ಲಿ ವೆರೈಟೀಸ್ನೂ ಇದೆ. ಆಮೇಲೆ ನೋಡಿ ಇದು ಜೂಟ್ ಬ್ಯಾಗ್ ಇದೆ. ಜೂಟ್ ಬ್ಯಾಗಲ್ಲಿ ಬೇರೆ ಬೇರೆ ಟೈಪ್ಸ್ ಇದೆ, ತುಂಬ ವೆರೈಟೀಸ್ ಇದೆ ಇದರಲ್ಲಿ.
ಹ್ಞೂ ಹ್ಞೂ.
ಇದೆಲ್ಲ ಹ್ಯಾಂಡ್ ಬ್ಯಾಗು, ಇದರಲ್ಲಿ ಲಂಚ್ ಬ್ಯಾಗ್ನೂ ಇದೆ, ಶಾಪಿಂಗ್ ಬ್ಯಾಗ್ನೂ ಇದೆ ಈ ಥರದ್ದು.
ಓ, ಓಕೆ ಓಕೆ.
ಹಾಂ, ಅದೇ. ಆಮೇಲೆ ಇದೆಲ್ಲ ನೋಡಿ ಫ್ಯಾನ್ಸಿ ಬ್ಯಾಗ್ ಬೇಕಂದರೆ ಈ ಥರದ್ದು ಫುಲ್ ಜೂಟ್, ಇದು ಕಾಟನ್ದು, ಇದು ಕಾಟನ್ ಜೂಟ್ ಮಿಕ್ಸ್ ಇರುತ್ತೆ ಇದರಲ್ಲಿ.
ಫ್ಯಾನ್ಸಿ ಬ್ಯಾಗು. ಇದು ಕಾಟನ್. ಹಾಂ ಹಾಂ.
ಹ್ಞೂ, ಇದೆಲ್ಲ ಫುಲ್ ಹ್ಯಾಂಡ್ಸ್ ಫ್ಯಾನ್ಸಿ ಬ್ಯಾಗ್.
ಓಕೆ.
ಇದ್ರಲ್ಲಿ ತುಂಬ ವೆರೈಟಿ ಇದೆ. ಲ್ಯಾಪ್ಟಾಪ್ ಬ್ಯಾಗ್ನೂ ಇದೆ.
ಓ, ಲ್ಯಾಪ್ಟಾಪ್ ಬ್ಯಾಗು ಇದೆಯಾ?
ಹ್ಞೂ, ಈ ಥರದ್ದು ಲ್ಯಾಪ್ಟಾಪ್ ಬ್ಯಾಗ್ಸ್ ಇದೆ.
ಇದು ಕಾಟನ್ನಾ ಅಥವಾ ಹೇಗೆ?
ಇದು ಕಾಟನ್, ಇದು ಕಾಟನ್ ವಿತ್ ಇದು ಮಲೇಷಿಯನ್ ಲೆದರ್ ಇದು.
ಇದು ಕಾಟನಾ? ಓಕೆ
ರೆಕ್ಸಿನ್ ಆ್ಯಕ್ಚುಲಿ ಲೆದರ್ ಇಲ್ಲ, ರೆಕ್ಸಿನ್ ಇದು.
ಓಕೆ. ರೆಗ್ಸಿನಲ್ಲೂ ಬರುತ್ತೆ.
ಹೌದು, ಸ್ವಲ್ಪ ಇರುತ್ತೆ.
ಹ್ಞೂ ಹ್ಞೂ.
ಆಮೇಲೆ ಈ ಥರದ್ದು ಕಾಟನ್ ಬ್ಯಾಗ್ಸ್ ಇದೆ, ಸಿಂಪಲ್ ಬೇಕಂದರೆ ಬ್ಯಾಕ್ ಪ್ಯಾಕ್ನೂ ಇದೆ.
ಕಾಟನ್ ಬ್ಯಾಗ್.
ಒಂದು ಈ ಥರದ್ದು ಇದೆ ನೋಡಿ ಸರ್.
ಹಾಂ, ಜೂಟಲ್ಲಿದೆ.
ಇದು ಲ್ಯಾಪ್ಟಾಪ್ ಬ್ಯಾಗ್ ಇದು ಜೂಟಲ್ಲಿ.
ಲ್ಯಾಪ್ಟಾಪ್ ಬ್ಯಾಗು. ಓಕೆ.
ಜೂಟಲ್ಲಿ ಲ್ಯಾಪ್ಟಾಪ್ ಬ್ಯಾಗ್ಸ್ ಇದೆ.
Jute embroidery दिखा दो, jute embroidery, jute embroidery
ಜೂಟಲ್ಲಿ ಎಂಬ್ರಾಯ್ಡ್ರಿನೂ ಇದೆ ಈ ಥರದ್ದು.
ಎಂಬ್ರಾಯ್ಡ್ರಿ ಇದೆ.
ಹ್ಞೂ, ಎಂಬ್ರಾಯ್ಡ್ರಿ ಬ್ಯಾಗ್ನೂ ಇದೆ ನೋಡಿ ಸರ್ ಈ ಥರದ್ದು.
ಸೂಪರ್.
painting दिखा दो, पेंटिंग
ಮತ್ತು ಇನ್ನು ಕೀ ಬಂಚ್ ಕೂಡ ಇದೆ ಈ ಕಡೆ.
ಹ್ಞೂ, ಕೀ ಬಂಚ್ನೂ ಇದೆ.
ಅಂದರೆ ಮೊಬೈಲ್ ಹೋಲ್ಡರ್ ಅದು, ಮೊಬೈಲ್ ಹೋಲ್ಡರ್ಸ್.
ಹಾಂ, ಮೊಬೈಲ್ ಹೋಲ್ಡರ್ ಇದೆ ಈ ಥರ ಜೂಟಲ್ಲಿ ಇದೆ, ಇದು ಬಟ್ಟೆಯಲ್ಲಿ ಇದೆ.
ಹ್ಞೂ ಹ್ಞೂ. ಓಕೆ.
ಇದರಲ್ಲಿ 3-4 ವೆರೈಟೀಸ್ ಇದೆ. ಒಂದು ವಾರ್ಲಿ ಪ್ರಿಂಟಲ್ಲಿ ಇದೆ ನೋಡಿ ಈ ಥರದ್ದು ಮೊಬೈಲ್ದು ಎಲ್ಲ ಇದು.
ಹಾಂ ಹಾಂ. Okay.
ಇದೆಲ್ಲ ಕೀ ಬಂಚ್ ಇದೆ.
Key bunch, variety key bunches,
ಹಾಂ, ಹ್ಞೂ ಹ್ಞೂ. ಆಮೇಲೆ ನೋಡಿ ಇದರದ್ದು ಪೇಂಟಿಂಗ್ಸ್ ಇದೆ
ಪೇಂಟಿಂಗ್ಸ್.
ಈ ಥರದ್ದು. ಇದರಲ್ಲಿ ವೆರೈಟೀಸ್ ಇದೆ, ಇದರಲ್ಲಿ ಸೈಜಸ್ ಇದೆ, ಒಂದು ದೊಡ್ಡದು ಇದೆ ಈ ಥರದ್ದು.
ಓ, ಇದೇನಕ್ಕೆ ಯೂಸ್ ಆಗುತ್ತೆ?
ಕ್ಯಾನ್ವಾಸ್ ಪೇಂಟಿಂಗ್ ಇದು. ಇದಕ್ಕೆ ಫ್ರೇಮ್ ಮಾಡಬೇಕು ಆ್ಯಕ್ಚುಲಿ, ಇವಾಗ ಫ್ರೇಮ್ ರೆಡಿ ಇಲ್ಲ.
ಹಾಂ ಹಾಂ.
ಸೊ ಫ್ರೇಮ್ ಮಾಡಿದರೆ ಇನ್ನೂ ಒಳ್ಳೆ ಚೆನ್ನಾಗಿದೆ, ನೋಡಿದರೆ ಒಳ್ಳೆ ಕಾಣಿಸ್ತದೆ ನೋಡಿ ಈ ಥರದ್ದು.
ಓಕೆ.
ಇದರಲ್ಲಿ ತುಂಬ ವೆರೈಟೀಸ್ ಇದೆ, ಬೇರೆ ಬೇರೆ ಪ್ರಿಂಟ್ ಪೇಂಟಿಂಗ್ ಇದೆ ಇದರಲ್ಲಿ.
ಹ್ಞೂ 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 ಹ್ಞೂ.
ಇದು ತುಂಬ ವೆರೈಟೀಸ್ ಇದೆ ಇದರಲ್ಲಿ.
ಓಕೆ.
ಇದು ಒಂದು ಕೋಸ್ಟರ್ಸ್ನ ಇದೆ ನೋಡಿ ಸರ್, ಈ ಥರದ್ದು ಟೀ ಕೋಸ್ಟರ್ಗೆ ಇದೆಲ್ಲ ಫುಲ್ ಹ್ಯಾಂಡ್ ಮಾಡಿದ್ದು, ಹ್ಯಾಂಡ್ ಪೇಂಟೆಡ್ ಇದೆಲ್ಲ. ಕ್ಯಾಮಲ್ಸ್ ಇದೆ, ಎಲಿಫೆಂಟ್ ಇದೆ, ಹೋರ್ಸ್ ಇದೆ, ರಂಗೋಲಿ ಪ್ರಿಂಟ್ಸ್ ಇದೆ.
ಹ್ಞೂ ಹ್ಞೂ. ಓಕೆ, ಸೂಪರ್. ಮತ್ತಿನ್ನು ಇದಕ್ಕೆಲ್ಲ ಏನಂತೀರ?
Chinese
ಆಮೇಲೆ ಈ ಥರದ್ದು ಚೈಮ್ಸ್ ಇದೆ ನೋಡಿ ಸರ್. ಸೌಂಡ್ ಚೆನ್ನಾಗಿದೆ ಇರುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಸೌಂಡ್ ಇರುತ್ತೆ ಎಲ್ಲಾನು.
ಒಂದೊಂದು ಒಂದೊಂದು ಸೌಂಡು.
ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಸೌಂಡ್ ಇರುತ್ತೆ.
ಓಕೆ,
ಆಮೇಲೆ ಲಂಚ್ ಬ್ಯಾಗ್ ನಮ್ಮ ಹತ್ರ ತುಂಬ ಇದೆ ನೋಡಿ. ಲಂಚ್ ಬ್ಯಾಗ್ಲಿ ತುಂಬ ವೆರೈಟಿ ಸಿಗುತ್ತೆ ನಿಮಗೆ, ತುಂಬ ವೆರೈಟಿ ಸಿಗುತ್ತೆ.
ವೆರೈಟೀಸ್ ತುಂಬ ಇದೆ.
ಈ ಥರದ್ದು ಲಂಚ್ ಬ್ಯಾಗ್ ಇದೆ, ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಪ್ರಿಂಟ್ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಇದೆ.
ಹ್ಞೂ,
100 varieties
more than 100 varieties ಇದೆ ಇದರಲ್ಲಿ.
ಮೋರ್ ದೆನ್ 100 ವೆರೈಟೀಸ್.
ಹೌದು, ಈ ಥರದ್ದು ಬೇಕಂದರೆ. ಆಮೇಲೆ ಈ ಥರದ್ದು ಶಾಪಿಂಗ್ ಬ್ಯಾಗ್ಸ್ನೂ ಇದೆ, ಈ ಥರದ್ದು ಶಾಪಿಂಗ್ ಬ್ಯಾಗ್ಸ್ನೂ ಇದೆ ನೋಡಿ ಸರ್.
ಓ ಓಕೆ, ಜೂಟಲ್ಲೇ.
ಹೌದು, ಜೂಟಲ್ಲಿ ಇದೆಲ್ಲ ಜೂಟದು.
ಓಕೆ,
ಇದರಲ್ಲಿ ಒಂದು ಲಗೇಜ್ ಬ್ಯಾಗ್ನೂ ಇದೆ.
ಲಗೇಜ್ ಬ್ಯಾಗ್ ಕೂಡ ಇದೆಯಾ ದೊಡ್ಡದು?
ಲಗೇಜ್ ಬ್ಯಾಗ್ ಹೌದು ಇದೆ ಸರ್. ಇದು ಅದು ಲಂಚ್ ಬ್ಯಾಗ್ ಇದೆ.
ಸೂಪರ್. ಹ್ಞೂ ಹ್ಞೂ. ಓಕೆ, ಇಷ್ಟು ಪ್ರಾಡಕ್ಟು ಸಿಗತ್ತೆ.
ಹೌದು ಸರ್,
ಎಲ್ಲ ಡಿಫ್ರೆಂಟಾಗೇ ಇದೆ ಅಲ್ವಾ ಸರ್?
ಹೌದು ಸರ್.
ಓಕೆ.
ನಿಮ್ಗೆ ಏನು ಬೇಕಂತ ಸಿಗುತ್ತೆ ಇದರಲ್ಲಿ. ನಮ್ಮ ಜೂಟ್ ಬ್ಯಾಗಲ್ಲಿ ತುಂಬ ವೆರೈಟೀಸ್ನೂ ಇದೆ.
ಹಾಂ ಹಾಂ. ಓಕೆ, ಇನ್ನೇನು ಇದೆಯಾ?
ಆಮೇಲೆ ಈ ಥರದ್ದು ಪಾಮ್ ಲೀಫ್ ಇದೆ ನೋಡಿ ಸರ್. ಪಾಮ್ ಲೀಫಲ್ಲಿ ಬಾಸ್ಕೆಟ್ ಇದೆ, ಎಲ್ಲ ಪಾಮ್ ಲೀಫ್ದು, ಪಾಮ್ ಲೀಫ್ದು ಇದೆಲ್ಲ.
ಹಾಂ ಹಾಂ.
ಇದರಲ್ಲಿ ತುಂಬ ಇದು ಇದೆ, ಸೈಜಸ್ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಇದೆ. ಇದು ಒಂದಿದೆ, ಈ ಥರದ್ದು ಇದೆ, ಈ ಥರದ್ದು ಒಂದು ಇದು ಮ್ಯಾಟ್ದು, ಇದು ರಿವರ್ ಗ್ರಾಸ್ ಮ್ಯಾಟ್ದು ಇದು.
ಓ, ಮ್ಯಾಟ್. ಹ್ಞೂ,
ಹೌದು, ರಿವರ್ ಗ್ರಾಸ್ ಮ್ಯಾಟಲ್ಲಿ ಮಾಡಿದ್ದಾರೆ ಇದು, ಫುಲ್ ಹ್ಯಾಂಡ್ ಕ್ರಾಫ್ಟ್ ಇದು.
ಏನಕ್ಕೆ ಯೂಸ್ ಆಗುತ್ತೆ ಇದು ಮೇಜರ್?
ಬಾಸ್ಕೆಟ್ ಇದು ಸುಮ್ಮನೆ ಏನು ಬೇಕಂತ ಇಡ್ಬೋದು, ಜ್ಯುವೆಲ್ರಿ ಬಾಕ್ಸ್ ಏನು ಬೇಕಂತ ಯೂಸ್ ಮಾಡೋಕ್ಕಾಗತ್ತೆ ಇದು.
ಹ್ಞೂ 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 ಹ್ಞೂ.
ಇದರಲ್ಲಿ ಇನ್ನೂ ಫ್ಲೋರ್ ಮ್ಯಾಟ್ಸ್ನೇ ಇದೆ. ಇದು ನೋಡಿ, ಫ್ಲೋರ್ ಮ್ಯಾಟ್ನೇ ಇದೆ ಈ ಥರದ್ದು.
ಫ್ಲೋರ್ ಮ್ಯಾಟಾ?
ಹೌದು, ಇದೆಲ್ಲ ಫ್ಲೋರ್ ಮ್ಯಾಟ್ ಈ ಥರದ್ದು ಸೈಜಸ್ ಇದೆ ಇದರಲ್ಲಿ.
ಹಾಂ. ಹ್ಞೂ,
ಇದು 2x4, 2x6, 2x3, 3x5.
ಸೈಜಸಲ್ಲೂ ಇದೆ.
ಹೌದು, ಎಲ್ಲ ಸೈಜ್ ಸಿಗುತ್ತೆ ಇದರಲ್ಲಿ.
3 भी बोल दो, 3 by 6.
Super.
Table mat
ಮತ್ತು ಇದು ಕೂಡ ಒಂದಷ್ಟು ಐಟಮ್ ಇದೆ. ಇದೆಲ್ಲ ಶೋಕೇಸ್ಗೆ ಯೂಸ್ ಆಗುವಂಥದ್ದು.
ಇದೆಲ್ಲ ನೋಡಿ, ಇದೆಲ್ಲ ನಮ್ಮದು ಎಲ್ಲ ಹ್ಯಾಂಡಿಕ್ರಾಫ್ಟ್ ಇದೆಲ್ಲ ಫುಲ್ ಟೆರಾಕೋಟಲ್ಲಿ ಮಾಡಿದ್ದಾರೆ ಇದು ಅದೆಲ್ಲ.
ಓ, ಹ್ಯಾಂಡಿಕ್ರಾಫ್ಟ್.
ಇದು ನೋಡಿ, ಇದರದ್ದು ಮಿನಿಚರ್ ಪಾಟ್ ಇದೆ, ಫುಲ್ ಹ್ಯಾಂಡಿಕ್ರಾಫ್ಟ್, ಇದು ಟೆರಾಕೋಟಲ್ಲಿ ಮಾಡಿದ್ದಾರೆ.
ಹ್ಞೂ ಹ್ಞೂ. ಓ,
ಆಮೇಲೆ ಈ ಥರದ್ದು ಒಂದು ಬರುತ್ತೆ, ಕಪಲ್ ಜೋಡಿ ಇದೆಲ್ಲ ಬರುತ್ತೆ.
ಹ್ಞೂ ಹ್ಞೂ
ಸೆಟ್ ಆಫ್ ಟೂದು ಬರುತ್ತೆ, ಫ್ಯಾಮಿಲಿ ಸೆಟ್ನೂ ಇದೆ ಈ ಥರದ್ದು.
ಓಕೆ.
ಆಮೇಲೆ ಇದ್ರಲ್ಲಿ ನೋಡಿ ಸಾಲ್ಟ್ ಆ್ಯಂಡ್ ಪೇಪರ್ ಇದೆ ಈ ಥರದ್ದು ಸೇಫಲ್ಲಿ.
ಹಾಂ, ಸಾಲ್ಟು ಮತ್ತು ಪೆಪ್ಪರ್ ಇಡೋದಕ್ಕೆ ಹೆಲ್ಪ್ ಆಗುತ್ತೆ.
ಹೌದು.
ಓಕೆ, ರೈಟ್.
ಒಂದು ಈ ಥರದ್ದು ಡಿಫ್ಯೂಸರ್ದು ಇದು ನೋಡಿ ಸರ್, ಡಿಫ್ಯೂಸರ್ ಒಳಗೆ ಟೀ ಲೈಟ್ ಕ್ಯಾಂಡಲ್ ಬರುತ್ತಲ್ಲ ಅದಕ್ಕೆ ಇದು.
ಹ್ಞೂ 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 ಹೌದು. ಓ,
ಇದರಲ್ಲಿ ವೆರೈಟೀಸ್ ತುಂಬ ಸಿಗುತ್ತೆ. ಇದರಲ್ಲಿ ಬೇರೆ ಬೇರೆ ಟೈಪ್ಸ್ ಇದೆ.
ಬೇರೆ ಬೇರೆ ಟೈಪ್ಸ್ ಇದೆ.
ಅದು ಈ ಥರದ್ದು ಇದೆ, ಈ ಥರದ್ದು ಇದೆ.
ಹ್ಞೂ,
ಇದೆಲ್ಲ ಕ್ಯಾಂಡಲ್ದು ಡಿಫ್ಯೂಸರ್ ಲೈಟ್ ಇದು.
Right, super.
ಆಮೇಲೆ ಈ ಥರದ್ದು ಕಪ್ಸ್ ಇದೆ ನೋಡಿ ಸರ್. ಇದರಲ್ಲಿ ಬೆಸ್ಟ್ ಪರ್ಸನ್ ಇದೆ, ಬಾಸ್ ಇದೆ, ಬ್ರದರ್ ಇದೆ, ಸಿಸ್ಟರ್ ಇದೆ, ಎಲ್ಲ ಬರುತ್ತೆ ಇದರಲ್ಲಿ.
ಓಕೆ ಓಕೆ.
ತುಂಬ ವೆರೈಟೀಸ್ ಬರುತ್ತೆ ಇದು.
ಅಂದರೆ ಕೇಳಿದ್ದು ಅಂದರೆ ಇವಾಗ ಏನೋ ವರ್ಡಿಂಗ್ಸ್ ಏನೋ ಬೇಕು ಅಂದಿದ್ದು ಕೂಡ ಅದು ಸಿಗುತ್ತಾ?
ಇಲ್ಲ, ವರ್ಡಿಂಗ್ಸ್ ನಾನು ಮಾಡಲ್ಲ ಸರ್.
ನೀವು ಮಾಡಲ್ಲ, ಏನಿರುತ್ತೆ ಅದನ್ನು ತೊಗೊಬೇಕಾಗತ್ತೆ.
ಹೌದು, ಅಷ್ಟೇ.
ಓಕೆ,
ಇದು ಈ ಥರದ್ದು ಇವೆಲ್ಲ ಇದು ಡ್ರೀಮ್ ಕ್ಯಾಚರ್ ಈ ಥರದ್ದು ನೋಡಿ ಸರ್.
ಡ್ರೀಮ್ ಕ್ಯಾಚರು.
ಹಾಂ, ಇದರಲ್ಲಿ ಬೇರೆ ಬೇರೆ ಸೈಜಸ್ ಇದೆ, ಬೇರೆ ಬೇರೆ ವೆರೈಟೀಸ್ ಇನ್ನೂ ಇದೆ ನೋಡಿ.
ಹಾಂ ಹಾಂ.
ಸ್ಮಾಲ್ ಇದೆ, ಮೀಡಿಯಮ್ ಸೈಜ್ ಇದೆ, ಎಲ್ಲನೂ ಇದೆ.
ಓ, ಸೂಪರ್. ಟೈಮಿಂಗ್ಸ್ ಏನಿದೆ ಸರ್ ಶಾಪಂದು?
ನಮ್ಮ timing sir 10:30 to 8:30.
10:30 to 8:30.
8:30 7 ಡೇಸ್ನ ಓಪನ್ ಇರುತ್ತೆ.
Okay, ಪ್ರತಿದಿನ ಓಪನ್ ಇರುತ್ತೆ.
ಹೌದು ಹೌದು.
ಅಡ್ರೆಸ್ಸು ಮತ್ತು ಲೊಕೇಶನ್ ಏನಿದೆ sir?
Jute Cottage, Jayanagar 9th Block, 26th A Main first, Ragi Gudda Arch ಇದೆಲ್ಲ ಅದರ ಅಪೋಸಿಟಲ್ಲಿ ನಮ್ಮ ಅಂಗಡಿ ಇದೆ.
ಹ್ಞೂ,
ಎಸ್ ಬ್ಯಾಂಕ್ ಪಕ್ಕ.
ಓಕೆ ಓಕೆ, ಎಸ್ ಬ್ಯಾಂಕ್ ಪಕ್ಕ.
ಹೌದು.
Okay, fine sir, thank you sir, thank you so much.
Welcome sir.